Ma'am, good morning.
Hello, very good morning.
ಏನು ತಂದಿದ್ದೀರಾ ಇವತ್ತು?
So ಇವತ್ತು ಯೂನಿಫಾರ್ಮ್ ಸ್ಯಾರೀಸು ಎಲ್ಲರೂ ಕೇಳ್ತಾ ಇದ್ದೀರಾ.
ಹೌದು.
ಈಗ ಹೇಗೂ ಶುರು ಆಗ್ತಿದೆ.
ಹಾಂ.
ಸೊ ಹಾಗಾಗಿ ಯೂನಿಫಾರ್ಮ್ ಸ್ಯಾರೀಸ್ ಕಳಿಸಿ ಮೇಡಮ್, ಯೂನಿಫಾರ್ಮ್ ಸ್ಯಾರೀಸ್ ಕಳಿಸಿ ಮೇಡಮ್ ಅಂತ ಕೇಳ್ತಾ ಇದ್ದೀರಾ. ಕಾಲೇಜು ಸ್ಕೂಲ್ ಶುರು ಆದರೆ ಕಾಲೇಜ್ಗೆ ಯೂನಿಫಾರ್ಮ್ ಸ್ಯಾರೀಸನ್ನು ಕೂಡ ನಾವು ಸಪ್ಲೈ ಮಾಡ್ತೀವಿ.
ಓಕೆ.
ಸೊ ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ಬಜೆಟ್ ಫ್ರೆಂಡ್ಲಿ 690 ರುಪೀಸ್ದು ಯೂನಿಫಾರ್ಮ್ ಸ್ಯಾರೀಸು.
ಹ್ಞೂ.
ಸೊ ಇದೆಲ್ಲವೂ ಕೂಡ ಯೂನಿಫಾರ್ಮ್ ಸ್ಯಾರಿ ಆಗಿರುತ್ತೆ. ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿರುತ್ತೋ ಹಾಗೆ ಇರುತ್ತೆ, ಆಯಿತಾ?
ಓಕೆ.
ಕಳಪೆ ಕ್ವಾಲಿಟಿದೇನಲ್ಲ, ಪ್ರತಿಯೊಂದು ಸ್ಯಾರಿನೂ ಕೂಡ ಚೆಕ್ ಮಾಡಿನೇ ನಾವು ಕಳಿಸ್ಕೊಡ್ತೀವಿ.
ಓಕೆ. ಹೌದು.
ನೋಡಿ ಹೇಗಿದೆ
ವಾವ್, ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ.
ನೋಡಿ, ಈ ರೀತಿ ಬರುತ್ತೆ sari.
Okay. Okay.
So price rate 690 rupees.
Okay.
ಇದರಲ್ಲಿ ತುಂಬ ವೆರೈಟೀಸ್ ಇದೆ.
Okay.
ಅಷ್ಟು ನೀವೇನು ನೋಡ್ತಿದ್ದೀರಾ, ಇದು ನೋಡಿ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಹಾಗೆ ಇರುತ್ತೆ.
Okay.
Even ನಿಮಗೆ ಸ್ಯಾರಿ ಬೇಕು ಅಂದರೆ ಸ್ಯಾರಿ ಕೊಡ್ತೀವಿ, ಡ್ರೆಸ್ ಬೇಕು ಅಂದ್ರೂ ಕೂಡ ಡ್ರೆಸ್ ಕೊಡ್ತೀವಿ.
Okay.
So ನಿಮಗೆ ಯಾವ್ದು ಬೇಕು ನಮ್ಗೆ ಹೇಳಬೇಕು. ಡ್ರೆಸ್ ಆದರೆ ಒಂದು 50-60 ರೂಪಾಯಿ extra shipping charge, extra dress ಆದರೆ 50ರಿಂದ 60 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
Okay.
So ನೋಡಿ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಹಾಗೆ ಬರುತ್ತೆ.
ಹ್ಞೂ.
ಸೊ ಒಂದೊಂದು ಒಂದೊಂದು ಕಲರ್ಸ್ನ ತೋರಿಸ್ತಾ ಹೋಗೋಣ.
ಓಕೆ.
ನೋಡಿ ಇದು ಅಷ್ಟೇ, ಇದು ಲುಕ್ ವೈಸ್ ಚೆನ್ನಾಗಿ ಕಾಣ್ತಿದೆಯಲ್ಲ.
ವಾವ್, ಇದು ತುಂಬ ಚೆನ್ನಾಗಿದೆ. ಹೌದು. ಹ್ಞೂ.
ಸೊ ಇದ್ರದ್ದು ಬಂದು ಐಫೋನ್ ಅಂತ ಹೇಳಿ, ಆಯ್ತಾ?
ಓಕೆ. ಇದು
ಆರ್ಟಿಕಲ್ ಈಗೇನು ತೋರಿಸ್ತಾ ಇದ್ದೀನಿ, ಇದು ಬಂದು ಐಫೋನ್ದು ಆರ್ಟಿಕಲ್ಲು.
ಓಕೆ.
ನೋಡಿ ಈ ರೀತಿ ಇದೆ.
ಓಕೆ.
ನೋಡ್ತಿದ್ರೆ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಹಾಗೆ ಬರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ.
ಹೌದು. ಹಾಂ. ಹಾಂ.
ನಿಮಗೆ ಸ್ಕೂಲ್ ಅವರು, ಕಾಲೇಜ್ ಅವರು ಯೂನಿಫಾರ್ಮ್ ಸ್ಯಾರೀಸ್ ಬೇಕು ಅಂತ ತುಂಬ ಜನ ಕೇಳ್ತಿರ್ತೀರಲ್ಲ, ಅಂಥವ್ರಿಗೆ ಅಂತಾನೆ ಈ ಯೂನಿಫಾರ್ಮ್ ಸ್ಯಾರೀಸನ್ನು ಮಾಡಿಸಿರುವಂಥದ್ದು ನೋಡಿ.
ವಾವ್.
ಸೊ ಇದರಲ್ಲಿ ನಿಮ್ಗೆ ಇನ್ ಕೇಸ್ ಮೇಡಮ್ ನನಗೆ ಒಂದು 100 ಪೀಸ್ ಬೇಕು, 50 ಪೀಸ್ ಬೇಕು, 20 ಪೀಸ್ ಬೇಕು ಅಂದರೂ ಕೂಡ ನನಗೆ ಅಪ್ಡೇಟ್ ಮಾಡಿ, ನಾನು ನಿಮಗೆ ತರಿಸ್ಕೊಡ್ತೀನಿ.
ಓಕೆ.
ಟೀಚರ್ ಅಂತ ಗೊತ್ತಾಗ್ಲಿ ಅಂದ್ಬಿಟ್ಟು ಕನ್ನಡಕ್ಕೆ ಹಾಕೊಂಡೊಳೆ ಮಾಡಲ್ ನೋಡ್ರಿ ಅಲ್ಲ.
<laughs> ಹೌದು.
ಸೊ ಇದನ್ನೆಲ್ಲ ಯೂನಿಫಾರ್ಮ್ ಸ್ಯಾರೀಸ್ ಅಂತಾನೆ ಮಾಡಿಸಿರೋದು. ಸೊ ನಿಮಗೆ ಬಂದು ಬೇಕಂದ್ರೆ ಫ್ಯಾಬ್ರಿಕ್ನ ಫೀಲ್ ಮಾಡಿ ಆಮೇಲೆ ಆರ್ಡರ್ ಕೊಡ್ತೀನಿ ಅಂದರೂ ಓಕೆ ಮೇಡಮ್.
ಓಕೆ. ನೋಡಿ ಓಕೆ.
ಅಥವಾ ಒಂದು ಸ್ಯಾರಿ ತೊಗೊತೀನಿ ಯಾವುದಾದ್ರೂ ಇಷ್ಟ ಆಗಿದ್ನ ಆಮೇಲೆ ನಾನು ಆರ್ಡರ್ ಕೊಡ್ತೀನಿ ಅಂದರೂ ಬೇಕಂದ್ರೆ ಒಂದು ಸ್ಯಾರಿ ಸ್ಯಾಂಪಲ್ ತರಿಸ್ಕೊಂಡು ಆರ್ಡರ್ ಕೊಡಿ, ಆಯಿತಾ?
ಓಕೆ.
ಸೊ ನೋಡಿ ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗೆ ಬರುತ್ತೋ ಹಾಗೆ ಇರುತ್ತೆ.
ಹೌದು. ಹೌದು.
ಸೊ ಏನು ಚೇಂಜಸ್ ಇರಲ್ಲ ಸ್ನೇಹಿತರೆ.
ಓಕೆ.
ಮತ್ತು ಎರಡಕ್ಕೆ ಫೋಟೋ ಬೀಳ್ಸ್ಕೊಬಿಟ್ಟಿದ್ದೀವಿ, ಎಲ್ಲಿಂದ ಸಿಗಲಿಲ್ಲ, ಅದಕ್ಕೆ ಹಾಗೆ ತೋರಿಸ್ತಾ ಇದ್ದೀನಿ.
ವಾವ್. ಓಕೆ.
ಸೊ ಇದೆಲ್ಲ ಚೆನ್ನಾಗಿರುತ್ತೆ ಸೀರೆ, ಕಳಪೆ ಕ್ವಾಲಿಟಿದಲ್ಲ.
ಓಕೆ.
ಹ್ಯಾಂಡ್ ವಾಶ್ ಮಾಡ್ಬೋದು, ಆರಾಮ್ಸೆ ವೇರ್ ಮಾಡ್ಬೋದು. ಹಾಗೆ ಹಿಂಗೆ ತೋರಿಸಿ ಸ್ನೇಹ.
ಓಕೆ.
ನಿಮ್ಗೆ ಯಾವ್ದು ಇಷ್ಟ ಆಯಿತು?
ಇದು ತುಂಬ ಚೆನ್ನಾಗಿದೆ.
ಇದು ಚೆನ್ನಾಗಿ ಕಾಣುತ್ತೆ, ಇದು ಸಖತ್ತಾಗಿ ಕಾಣುತ್ತೆ, ಇದು ಆಮೇಲೆ ನಂಗೆ ಇದು ಚೆನ್ನಾಗಿದೆ.
ವಾವ್, ಇದು ಹೌದು. ಓಕೆ. ಓಕೆ.
ಆಮೇಲೆ ಇದೆಲ್ಲ ನಂಗೆ ಓಕೆ ಓಕೆ ಅಂತ ಅನ್ನಿಸ್ತು.
ಹೌದು.
ಬಟ್ ಆದರೆ ಇದೇನಿದೆ, ಇದು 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 ಎಲ್ಲ ಚೆನ್ನಾಗಿರುತ್ತೆ.
ಕ್ವಾಲಿಟಿ ಹೌದು. ಹೌದು. ಇದು. ಇದು. ಹೌದು.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate 690 rupees, free shipping ಇರುತ್ತೆ.
Okay.
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.